ಕೋಲಾರ ಲೋಕಸಭಾ ಕ್ಷೇತ್ರದ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೌತಮ್ ಕುಮಾರ್ ಅವರ ಪ್ರಚಾರಕ್ಕೆ ಇವತ್ತು ಚಾಲನೆಯನ್ನ ಕೊಡ್ತಾ ಇದೀವಿ ಕುರುಡು ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ನಾವೆಲ್ಲರೂ ಪೂಜೆಯನ್ನು ಮಾಡಿ ಉಸ್ತುವಾರಿ ಸಚಿವನಾಗಿ ನಾನು ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಹಾಗೂ ಚಿಂತಾಮಣಿಯ ಶಾಸಕರಾದ ಸುಧಾಕರ್ ಕೊತ್ತೂರು ಪುತ್ತೂರು ಮಂಜುನಾಥ್ರವರು ನಮ್ಮ ಬಂಗಾರಪೇಟೆ ನಾರಾಯಣ ಸ್ವಾಮಿ ರವರು ಎಲ್ ಸಿಗಳಾದ ಅನಿಲ್ ಕುಮಾರ್ ಅವರು ನಜೀರ್ ರವರು ನಮ್ಮ ನಂಜೇಗೌಡರವರು ಮುಳಬಾಗಲ್ನ ಪರಾಜಿತ ಅಭ್ಯರ್ಥಿ ನಮ್ಮ ಆದಿ ನಾರಾಯಣರವರು ಶಿಡ್ಲಿಗಡ್ ಪರಾಜಿತ ಅಭ್ಯರ್ಥಿ ರಾಜೀವ್ ಗೌಡ್ರು ಇವರೆಲ್ಲರ ಸಮ್ಮುಖದಲ್ಲಿ ನಾವು ಇವತ್ತು ಚುನಾವಣಾ ಪ್ರಚಾರಕ್ಕೆ ನಾವು ಎಲ್ಲ ನನ್ನ ಬಂಧುಗಳು ಸಹ ಬಂದಿದ್ದಾರೆ ಬಂದಿರೋರ ಬಗ್ಗೆ ಇವತ್ತು ನಾವು ಪ್ರಚಾರಕ್ಕೆ ಚಾಲನೆ ಕೊಡ್ತಾ ಇದೀವಿ ಮಾಜಿ ಸಂಸದರು ಹಾಲಿ ಆಹಾರ ಖಾತೆ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಸಹ ಆಶೀರ್ವಾದ ಮಾಡಿದ್ದಾರೆ ಪೂಜೆ ಮಾಡಿ ನಾನು ಮುಂಚಿನ ಮುಂದಿನ ದಿವಸಗಳಲ್ಲಿ ಪ್ರಚಾರಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ಕೋಲಾರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ನಾವು ಈ ಚುನಾವಣಾ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ ಯಾರು ಜಗಳ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ ಎಲ್ರಿಗೂ ಸೀಟ್ ಕೇಳುವಂತ ಅಧಿಕಾರ ಇದೆ ಅದೇ ತರ ಹಲವಾರು ಜನ ಇದಕ್ಕೆ ಅಪ್ಲಿಕೇಶನ್ಸ್ ಹಾಕಿದ್ರು ಆದ್ರೆ ಟಿಕೆಟ್ ಕೊಡಕ್ಕಾಗ ಒಬ್ಬರಿಗೇನೆ ಕೆ ಮುನಿಯಪ್ಪ ಸಾಹೇಬ್ರು ಈಗಾಗಲೇ ಹೇಳಿದ್ದಾರೆ ಯಾರಿಗೆ ಟಿಕೆಟ್ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಅಭ್ಯರ್ಥಿ ನಮ್ಮ ಗೌತಮ್ ಕುಮಾರ್ ಅವರು ಹೋಗಿ ಭೇಟಿ ಮಾಡಿದ್ದಾರೆ ಮುನಿಯಪ್ಪ ಅವ್ರಿಗೆ ನಿನ್ ಅವರು ನಿನ್ಗೆ ಸಹಾಯ ಮಾಡ್ತೀನಿ ಆಶೀರ್ವಾದ ಮಾಡಿದ್ದೀನಿ ನೀನು ಗೆದ್ಕಮ್ಮ ಅಂತ ಹೇಳಿದ್ದಾರೆ ಆದ್ರಿಂದ ಕೋಲಾರದಲ್ಲಿ ಯಾವುದೇ ಗುಂಪುಗಾರಿಕೆ ಅನ್ನೋದಿಲ್ಲ ಇಲ್ಲಿ ಗೌತಮ್ ಕುಮಾರ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಾವು ಐದು ಜನ ಇಲ್ಲಿ ನಮ್ಮ ಎಂ ಎಲ್ ಇದ್ದಾರೆ ಅತಿ ಹೆಚ್ಚಿನ ಮತಗಳಲ್ಲಿ ನಾವು ಗೆಲ್ಲ ಯಾವುದೇ ಅನುಮಾನ ಇಲ್ಲ ರಮೇಶ್ ಕುಮಾರ್ ಅವರು ಅವರು ಪ್ರಕೃತಿ ಚಿಕಿತ್ಸಾಲಯಕ್ಕೆ ಟ್ರೀಟ್ಮೆಂಟ್ ಸೇರಿದ್ದಾರೆ ಬುಧವಾರದಿಂದ ಗುರುವಾರದಿಂದ ಅವರು ಬರ್ತೀರಿ ಅಂತ ಹೇಳಿದ್ದಾರೆ ಕೆ ಎಚ್ ಮುನಿಯಪ್ಪ ಸಾಹೇಬರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅವರು ಉಸ್ತುವಾರಿಗಳು ಅಲ್ಲಿ ಓಡಾಡ್ತಾ ಇದ್ದಾರೆ ಅವ್ರ ಆಶೀರ್ವಾದ ನಮಗಿದೆ ಬರ್ತಾರೆ ಇವತ್ತು ಕಾರ್ಯಕ್ರಮ ಸಾಂಕೇತಿಕವಾಗಿ ಪೂಜೆ ಸ್ಟಾರ್ಟ್ ಮಾಡ್ತಾರೆ ಅಧಿಕೃತವಾಗಿ ಅಧಿಕೃತವಾಗಿ ನಮ್ ಕಾರ್ಯಕ್ರಮ ಗುರುವಾರದಿಂದ ಶುರು ಆಗ್ತದೆ ಅಲ್ಲ ಅಂತ ಯಾರು ಅವರು ಇದು ಕಾಂಗ್ರೆಸ್ ಪಕ್ಷ ಅನ್ನೋದು ಯಾವುದೇ ಒಬ್ಬ ಒಬ್ಬರ ಮೇಲೆ ನಾವು ಆಪಾದನೆ ಆಗ್ತದಲ್ಲ ಇದು ಸಾರ್ವತ್ರಿಕವಾಗಿ ಎಲ್ಲ ನಾಯಕರುಗಳ ಮೇಲೆ ಈ ಜವಾಬ್ದಾರಿ ಇದೆ ನಾವೆಲ್ಲರೂ ನಾನು ನಮ್ಮ ಸುಧಾಕರು ನಮ್ಮ ಎಮ್ ಎಲ್ ಎರಿದೀವಿ ನಾವೆಲ್ಲರೂ ಇದರ ಜವಾಬ್ದಾರಿ ತಗೊಂಡು ನಾವು ಚುನಾವಣೆ ಮಾಡಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಸೋಂತ ಕೆಲಸ ಮಾಡ್ತೀವಿ ಇಲ್ಲಿ ಐದು ಜನ ಕಾಂಗ್ರೆಸ್ ನ ಎಮ್ ಎಲ್ ಎಮ್ ಎಲ್ ಎಲೆಕ್ಷನ್ ಯಾವ ತರ ಮಾಡಿದ್ರೆ ಅದಕ್ಕಿಂತ ಚೆನ್ನಾಗಿ ಮಾಡ್ತೀನಿ ಅಂತ ಗೆಲ್ಲುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ನಾಪತ್ತರ ನಾಲ್ಕನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾಮಪತ್ರವನ್ನು ಸಲ್ಲಿಸ್ತಾ ಇದೆ ಕಳೆದ ಲೋಕಸಭಾ ಚುನಾವಣೆಯ ಫಲಿತಾಂಶ ರಿಪೀಟ್ ಆಗುತ್ತೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬೇರೆ ತರ ಇತ್ತು ಕಾಂಗ್ರೆಸ್ ಪಕ್ಷದ ಐದು ಯೋಜನೆಗಳು ಜನಪರ ಸರ್ಕಾರದ ಯೋಜನೆಗಳು ಏನಿದಾವೆ ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳು ಐದು ಯೋಜನೆಗಳನ್ನ ನಾವು ಜನಗಳು ಕೊಟ್ಟಿದ್ದೀವಿ ಅದ್ರ ಮೇಲೇನೆ ನಮ್ಮ ಚುನಾವಣೆ ಸುಳ್ಳಿನ ವಿರುದ್ಧ ನಮ್ಮ ಚುನಾವಣೆ ಜಾತಿಯತ ವಿರುದ್ಧ ನಮ್ಮ ಚುನಾವಣೆ ಪಕ್ಷ ಪಕ್ಷಗಳನ್ನ ದೇಶವನ್ನ ಒಡೆಯೋದ್ರ ವಿರುದ್ಧವಾಗಿ ನಮ್ಮ ಚುನಾವಣೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ ಪ್ರಾಮಾಣಿಕವಾಗಿ ನಾವು ಹೇಳ್ತಾ ಇದೀವಿ ನಾವು ಜನಗಳ ಪರವಾಗಿರುವಂತರು ನೂರ್ ಮೂವತ್ತಾರು ಎಮ್ ಎಲ್ ಎನ್ನ ಗೆಲ್ಸಿಕೊಟ್ಟ ಜನತೆ ಕರ್ನಾಟಕ ಮಹಾ ಜನತೆ ಈ ಚುನಾವಣೆಯಲ್ಲಿ ಸಹ ನಮ್ ಕೈ ಹಿಡಿತಾರೆ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟ್ಗಳನ್ನ ನಾವು ಗೆಲ್ತೀವಿ ಸರ್ ನಿನ್ನೆ ಲೋಕಸಭಾ ಚುನಾವಣೆ ಬಂದ ನೂರ್ ಮೂವತ್ತಾರು ಜನ ಇರೋದು ಏನೈಜಾಕ್ ಮಾಡಿ ಎಲ್ಲ ಮಾಡಿ ಬರ್ತಾರ ಮಾತ್ರಕ್ಕೆ ಎಲ್ಲ ಯಾವಾಗಲೂ ಒಂದೇ ತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ವಿಜಯೇಂದ್ರ ಅವರ ಇದೇ ತರ ಕಲರ್ಸ್ ಕಾಣ್ತಾನೆ ಇದೆ ಐದು ವರ್ಷ ಸರಿ ಐದು ಟು ಲೆಫ್ಟು ಅಂತ ಹೇಳಿ ಒಂದು ನೋಡಿ ರೈಟ್ ಟು ಲೆಫ್ಟು ಎಲ್ಲ ನಮ್ಮ ಅಣ್ಣ ತಮ್ಮಳೆ ದಲೀಜ್ ಆಲ್ ಶೆಡ್ಯೂಲ್ ಕಾರ್ಡ್ಸ್ ಆರ್ ಮೈ ಬ್ರದರ್ಸ್ ಅಂಡ್ ಸಿಸ್ಟರ್ ಶೆಡ್ಯೂಲ್ ಟ್ರೈಡ್ ಶೆಡ್ಯೂಲ್ ಕಾಸ್ಟ್ ಲೆಫ್ಟ್ ಟು ರೈಟ್ ಅನ್ನೋದು ಯಾವ್ದಿಲ್ಲ ಎಲ್ಲ ನಮ್ಮ ಇರೋರು ಮತ್ತೆ ನಮ್ಮ ಯಾರು ನಮ್ಮ ಭೋವಿ ಸಮಾಜದವ್ರು ಅವರು ನಮ್ ಅಂತ ಯಾವ್ದು ಲೆಫ್ಟ್ ರೈಟ್ ಇಲ್ಲ ಎಲ್ಲಾನು ಮೀಸಲು ಕ್ಷೇತ್ರ ಅಂದ್ರೆ ಎಲ್ಲರೂ ಎಲ್ಲರಿಗೂ ಸೇರಿದು ಸರಿ ಸಮಯವನ್ನು ಉಸ್ತುವಾರಿ ಸಚಿವರ ಜವಾಬ್ದಾರಿ ಆಗ್ತದೆ ನಮ್ಮ ಪೂರ್ಣ ಸಮಯವನ್ನು ನಾನು ಕೋಲಾರ ಗೆಲುವಿಗೆ ನಾನು ನಾನು ನನ್ನ ಶ್ರಮವನ್ನ ಹಾಕ್ತೀನಿ ಅದ್ರ ಜೊತೆಗೆ ಉತ್ತರ ಲೋಕಸಭಾ ಕ್ಷೇತ್ರ ನನ್ನ ಕಾನ್ಸ್ ಬರೋದ್ರಿಂದ ಅಲ್ಲೂ ನಾನು ಓಡಾಡಬೇಕಾಗ್ತದೆ ಆದ್ರೆ ಪೂರ್ಣ ಪ್ರಮಾಣವಾಗಿ ಉಸ್ತುವಾರಿ ನಾನು ನಾನು ಮತ್ತೆ ನನ್ನ ಹಿರಿಯ ಸಹೋದರ ನನ್ನ ಸುಧಾಕರ್ ಇರ್ತಾರೆ ನಾವ್ ಸೇರಿ ಮತ್ತೆ ನಮ್ಮ ಎಮ್ ಎಲ್ ಎಲ್ಲ ನಮ್ಮ ಮಂಜು ಇದಾರೆ ನಾರಾಯಣ ನಾರಾಯಣಸೋಮ್ಮಣ್ಣ ಇದ್ದಾನೆ ನಮ್ಮ ನಂಜಗೌಡಣ್ಣ ಇದ್ದಾನೆ ನಮ್ಮ ಅನಿಲ್ ಕುಮಾರ್ ಇದಾರೆ ನದಿ ನಾವೆಲ್ಲ ಸೇರಿ ನಾವೆಲ್ಲ ಸೇರಿ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಅತ್ಯಂತ ಹೆಚ್ಚಿನ ಅಧಿಕ ಮತಗಳಿಂದ ಗೆಲ್ಸಿ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಜಗರಣೆ ಆಡಿಲ್ಲ ಒಬ್ಬೊಬ್ರು ಇದು ನಾನು ಇಡೀ ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಒಂದೇ ಅಭ್ಯರ್ಥಿ ಸಿಂಗಲ್ ಅಭ್ಯರ್ಥಿ ಸೆಲೆಕ್ಟ್ ಆಗೈತಾ ಐ ಡ್ರಾಮಿಲ್ಲ ಬೆದರಿಕೆಯನ್ನು ನಡೆದಿಲ್ಲ ಇದು ಆಂತರಿಕ ಪ್ರಜಾಪ್ರಭುತ್ವ ರೀ ಕಾಂಗ್ರೆಸ್ ಪಕ್ಷ ಅನ್ನೋದು ನಾವು ಬಿಜೆಪಿ ಪ್ರಜಾಪ್ರಭುತ್ವದಲ್ಲಿ ಅವ್ರದೇ ಆದ ಭಾವನೆಗಳನ್ನ ಹಲವಾರು ವಿಧಗಳಲ್ಲಿ ಅದು ವ್ಯಕ್ತಪಡಿಸುವಂತಹ ವಿಧಾನಗಳಿದಾವೆ ಅದರಿಂದ ಅವತ್ತು ಅವರಿಗೆ